ಎಲ್ರಿಗೂ ನಮಸ್ಕಾರ ಅಂತ ತಿಳಿಸ್ತಾ, ಇವತ್ತು ಐತಿಹಾಸಿಕ ಇವತ್ತು ಕರ್ನಾಟಕ ರಾಜ್ಯ ಮತ್ತು ಗಡಿಭಾಗದಲ್ಲಿ, ಆಂಧ್ರ ಮತ್ತು ತಮಿಳುನಾಡು ಗಡಿಭಾಗದಲ್ಲಿ ಮೂರು ಸ್ಟೇಟ್ಗಳ ಒಂದು ಸಮ್ಮಿಲನ ಅಂತ ಹೇಳ್ಬೋದು. ಒಂಥರ ನಮ್ಗೆ ಇದು ಕುಂಭಮೇಳ ಇದ್ದಂಗೆ, ಮಿನಿ ಕುಂಭಮೇಳ ಇದ್ದಂಗೆ. ವರ್ಷಕ್ಕೊಂದ್ಸರಿ ಈ ಜಾತ್ರೆ ಕುಂಭಮೇಳ. ಮೂರು ಸ್ಟೇಟು ಒಂದು ಕಡೆ ಜನ ಸೇರ್ತಕ್ಕಂಥ ಒಂದು ಜಾತ್ರೆ ರಾಮಲಿಂಗೇಶ್ವರ ಜಾತ್ರೆ. ಇತಿಹಾಸದಲ್ಲಿ ಸೀತಾದೇವಿ ಲವಕುಶನ ತಂದು ಇಲ್ಲಿ ಈ ಬೆಟ್ಟದ ಮೇಲೆ ಸಾಕಿ ಹೋಗಿರ್ತಕ್ಕಂಥ ಇತಿಹಾಸ ಪುರಾವೆಗಳಿರೋದ್ರಿಂದ ಈ ಜಾತ್ರೆಯನ್ನ ತುಂಬಾ ಅದ್ದೂರಿಯಾಗಿ, ತುಂಬಾ ಅದ್ದೂರಿಯಾಗಿ ಈ ಜಾತ್ರೆ ಮಾಡ್ತೀವಿ. ಸುಮಾರು 25 ದಿವಸಗಳಿಂದ ಪೂರ್ವಭಾವಿ ಸಭೆ ಮಾಡಿ, ಬರ್ತಕ್ಕಂಥ ಭಕ್ತಾದಿಗಳಿಗೆ ಎಲ್ಲ ರೀತಿ ವ್ಯವಸ್ಥೆ ಮಾಡಿ, ಹೆಣ್ಮಕ್ಳಿಗೆ ಸುಸೂತ್ರವಾಗಿ ವ್ಯವಸ್ಥೆ ಮಾಡಿ, ಇದು ಪೊಲೀಸ್ ಇಲಾಖೆ ಬಂದೋಬಸ್ತ್ ಮುಖಾಂತರವಾಗಿ ಈ ಜಾತ್ರೆ ತುಂಬ ಅದ್ದೂರಿಯಾಗಿ ನಡೆಸ್ಕೊಡ್ತೀವಿ. ಯಾವುದೂ ಬ್ಯಾನರ್ ಕಟ್ಟದೆ, ಯಾವುದೂ ಕಟೌಟ್ಗಳಾಕದೆ, ಯಾವುದೂ ಪ್ರೊಸೆಷನ್ ಬಿಡದೆ, ಯಾವುದೋ ಒಂದು ಕಾರು ಕೂಡ ಒಳಗಡೆ ಬಿಡದೆ, ಇನ್ಕ್ಲೂಡಿಂಗ್ ನಾವು ಸಹ ನಡ್ಕೊಂಡು ಬಂದು ಜಾತ್ರೆನ ಸಕ್ಸಸ್ ಮಾಡೋಕ್ಕೆ ಇವತ್ತು ಸಕಲ ಸಿದ್ಧತೆ ಮಾಡಿ, ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಸಪೋರ್ಟ್ ಮೂಲಕ ಮತ್ತು ಪೊಲೀಸ್ ಇಲಾಖೆ ಸಪೋರ್ಟ್ ಮೂಲಕ ಈ ಜಾತ್ರೆಯನ್ನ ಸಕ್ಸಸ್ಗೊಳಿಸಿದ್ವಿ. ಎಲ್ಲ ಭಕ್ತಾದಿಗಳು ಕೂಡ ನಡೀತಕ್ಕಂಥ 5 ದಿವಸ ಜಾತ್ರೆಯಲ್ಲಿ ಸುಗಮ ಬಂದು ಭಾಗವಹಿಸಿ ರಾಮಲಿಂಗೇಶ್ವರನ, ಶ್ರೀರಾಮನ ದರ್ಶನ ಪಡ್ಕೊಂಡು ಹೋಗ್ಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ಕೊತೀನಿ. ಹಾಗೂ ಯಾರಿಗೂ ಅಡಚಣೆ ಆಗ್ದಂಗೆ ಆ ಭಗವಂತ ಕಾಪಾಡಲಿ ಅಂತ ಈ ಸಂದರ್ಭ ಕೇಳ್ಕೊತೀನಿ.
ಸರ್, ಜಮೀರ್ ಅಹಮದ್ ಈಗ ಹೇಳಿದ್ದಾರೆ ಸರ್, ಜೆಡಿಎಸ್ನ ಮತ್ತು ಬಿಜೆಪಿನ 13ರಿಂದ 16 ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿದ್ದಾರೆ ಸರ್ ಈಗ.
ಅದೇ ನಾನು ಬೆಳಗ್ಗೆ ಸಹ ನಾನೊಂದು ವಿಷಯ ಮುಟ್ಟಿಸಿದೆ. ಕೆಲವರು ತೆವಲ್ಗೋಸ್ಕರ ಮಾತಾಡ್ತಾರೆ, ಈ ಗಾಳಿಯಲ್ಲಿ ಗುಂಡಾರಿಸ್ಬಿಡ್ತಾರೆ, ಈ ಜನ ಮರ್ತೋಗೋ ಟೈಮಲ್ಲಿ ನಂದೊಂದು ಇರ್ಲಿ ಅಂತ ಅವ್ರು ಮಾತಾಡಿಸ್ತಾ ಇರ್ತಾರೆ. ಹಾಗೆ ಕೆಲವರು ಮಾತಾಡಿಸ್ತಾ ಇರ್ತಾರೆ. ಬಹುಶಃ ಯಾರು ಅವ್ರ ಸಂಪರ್ಕದಲ್ಲಿ ಇದ್ದಾರೆ, ಜಮೀರ್ ಸಂಪರ್ಕದಲ್ಲಿ ನಂಗಂತೂ ಗೊತ್ತಿಲ್ಲ. ಅದಂತೂ ಸದ್ಯ ಹೇಳಬಲ್ಲೆ.
ಇಲ್ಲ ಸರ್, ಡಿ.ಕೆ. ಶಿವಕುಮಾರ್ ಅವರು ಕಾಂಗ್ರೆಸ್ ಇದು ಬಿಜೆಪಿಗೆ ಬರ್ತಾರೆ ಅನ್ನೋದಕ್ಕೆ ಏನಾದ್ರು ಕೌಂಟ್ರ ಅಂತ?
ಖಂಡಿತವಾಗ್ಲೂ ಅವರವರ ಕಿತ್ತಾಟ ಹೇಗಿದೆ ಅಂತ ಬಹಿರಂಗವಾಗಿದೆ, ಆಲ್ರೆಡಿ ಬಹಿರಂಗ ಜಗತ್ ಜಾಹೀರಾತಾಗಿದೆ. ಇನ್ನು 2 ವರ್ಷ ಪೂರ್ತಿ ಆಗೋ ಒಳಗಡೆ ಈ ಕಾಂಗ್ರೆಸ್ ಸರ್ಕಾರದ ಕಿತ್ತಾಟ ನೋಡಿದ್ರೆ ಎಲ್ರಿಗೂ ಒಂಥರ ಎಲ್ಲ ಒಂದು ಹೊಸ ಶಾಸಕರು ಭಯ ಉಂಟಾಗಿದೆ, ಭಯ ವಾತಾವರಣ ಉಂಟಾಗಿದೆ. ಇವ್ರು ಮಾಡೋ ಕಿತ್ತಾಟದಿಂದ ಎಲ್ಲಿ ಬೈ ಎಲೆಕ್ಷನ್ ಬಂದ್ಬಿಡುತ್ತೋ, ಮತ್ತೆ ಎಲ್ಲಿ ಎಲೆಕ್ಷನ್ ಆಗ್ಬಿಡುತ್ತೋ ಅಂತ ಭಯ ಆಗ್ತದೆ. ಇನ್ನೂ ನಾವು ಇನ್ನೂ 2 ವರ್ಷ ಕಂಪ್ಲೀಟ್ ಮಾಡಿಲ್ಲ, ಅದ್ರಲ್ಲಿ ಇವ್ರು ಕಿತ್ತಾಟ ನೋಡ್ತಿದ್ರೆ ಬಹುಶಃ ಮೊದಲ ಇದ್ದಿರ್ತಕ್ಕಂಥ ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ಎಲ್ಲೋ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಕಳ್ಕೊಂಡಿದ್ದಾರೆ ಅನ್ನೋದನ್ನ ಅದು ಜಗತ್ ಜಾಹೀರಾತು ಕಾಣಿಸ್ತಾ ಇದೆ ಅಂತ ನಮ್ಮ ಅನಿಸಿಕೆ, ಒಬ್ಬ ಶಾಸಕನಾಗಿ ನನ್ನ ಅನಿಸಿಕೆ. ಯಾಕಂದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಆ ಕಡೆ ನೋಡಿದ್ರೆ ರಾಜಣ್ಣ ಮಾತಾಡ್ತಾರೆ, ಈ ಕಡೆ ಜಮೀರ್ ಮಾತಾಡ್ತಾರೆ. ಇದೇನಾಗಿದೆ ಅಂತಂದ್ರೆ ಅರ್ಥ ಆಗ್ತಾ ಇಲ್ಲ, ಏನಾಗ್ತಿದೆ ಅಂತ ಅರ್ಥ ಆಗ್ತಾ ಇಲ್ಲ. ಒಂಥರ ಮೂಕಪೇಕ್ಷರಾಗಿ ನೋಡ್ತಾ ಇದೀವಿ. ಈ ಸರ್ಕಾರನ ಇಲ್ಲ ಏನಾದ್ರು ರೈತ ಸಂತೆನ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಸರ್ಕಾರದ ರೀತಿಯಲ್ಲಿ ಯಾರಿಗೂ ಭಯ ಭಕ್ತಿ ಇಲ್ಲದೆ ಏನೇ ಒಂದು ಚೌಕಟ್ಟಿನ ಒಳಗಡೆ ಇದ್ದಾಗ, ಒಂದು ಸಂಸಾರ ಅಂತಂದ್ಮೇಲೆ ಒಂದು ನಾಲ್ಕು ಗೋಡೆ ಒಳಗಡೆ ಮಾತಾಡೋದು ಒಳ್ಳೇದಂತ ಒಬ್ಬ ಶಾಸಕನಾಗಿ ನಾನು ಒಂದು ಭರವಸೆನ, ಒಂದು ಮಾತನ್ನ ಹೇಳ್ತೀನಿ. ಆದ್ರೆ ಬೀದಿಗೆ ಬಂದಂಗೆ, ಬೀದಿಯಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ಕಂತಂದ್ರೆ ಎಲ್ಲೋ ಒಂದ್ ಕಡೆ ಹೊಸ ಶಾಸಕರು ನೋಡಿದ್ರೆ ಏನೋ ಕನ್ಸತ್ಕೊಂಡ್ ಬಂದಿದ್ವಿ ನಿಮ್ಮನ್ನ ನೋಡಿ, ನಿಮ್ಮನ್ನ ನೋಡ್ರೆ ಎಲ್ಲೋ ಒಂದ್ ಕಡೆ ಭಯ ಸ್ಟಾರ್ಟ್ ಆಗಿದೆ ನಮ್ಗೆ. ನಿಮ್ಮ ಮಾತು ನೋಡ್ರೆ ಭಯ ಸ್ಟಾರ್ಟ್ ಆಗಿದೆ. ಸೊ ಅದರಿಂದ ಬಹುಶಃ ಮುಂದಿನ ದಿವಸದಲ್ಲಿ ಕೂಡ ಅವರು ಒಳಗಡೆ ಮಾತಾಡ್ಕೊಳ್ಳೋದು ಒಳ್ಳೇದು ಅಂತ ನನ್ನ ಮಾತು.
ಶ್ರೀರಾಮುಲು ಸಹ ಹೇಳಿದ್ದಾರೆ.
ಯಾರು?
ಶ್ರೀರಾಮುಲು ಸಹ ಹೇಳಿದ್ದಾರೆ ಸರ್.
ಅದು ನಾನು ಹೇಳಿದ್ರೆ ಕೆಲವರು ಇದ್ದಾರೆ, ಕೆಲವರು ಇದ್ದಾರೆ, ಕೆಲವರು ಹೆಂಗೆ ಈ ಸೋತಾಗ ಮರ್ತೋಗಿರ್ತಾರೆ ಜನ, ಈ ಸೋತ್ ಮರ್ತೋಗಿರ್ತಾರೆ.
ಡಿ.ಕೆ. ಶಿವಕುಮಾರ್ ಅವರು ಬಿಜೆಪಿ ಸಾಧ್ಯತೆ ಇದೆ ಅಂತ.
ಈ ಸೋತ್ ಮರ್ತೋಗ್ಬೇಕಾದ್ರೆ ಅವಾಗ ಅವಾಗ ಈಗ ಗಾಳಿ ಗುಂಡಾಡಿಸ್ತಾ ಇರ್ತಾರೆ, ನಮ್ಮನ್ನು ಮರಿತಿದ್ವಿ ಜನ ಅಂತ. ಅಂತದ್ರಲ್ಲಿ ಈ ಶ್ರೀರಾಮುಲು ಕೂಡ ಸೇರ್ತದೆ. ಇದು ಈಗ ಅವ್ರದೇ ಸಿದ್ಧಾಂತಗಳು ಅವ್ರಿಗಿದೆ, ಇವ್ರದೇ ಸಿದ್ಧಾಂತಗಳು ಇವ್ರದ್ದಿದೆ. ಅರ್ಥ ಆಯ್ತು ನಿಮ್ಗೆ? ಬಹುಶಃ ಆ ಮಟ್ಟಕ್ಕೆ ಇದೊಂದು ನಡೀತಾ ಇದೆ ಅಂತ ಅನ್ಕೊಂತೀನಿ. ಸೋತು ನೆಕ್ಸ್ಟ್ ಹೇಗ್ ಗೆಲ್ಬೇಕನ್ನೋದು ನೋಡದೆ ಈ ಗಾಳಿಯಲ್ಲಿ ಗುಂಡಾಡ್ಸೋದು, ಜನ ಮನೇಲಿ ಮರ್ತೋಗ್ಬಿಡ್ತಾರೆ ಅಂತ, ಅದ್ರಲ್ಲಿ ಇವ್ರು ಕೂಡ ಸೇರ್ತಾರೆ ಅಂತ ಅನ್ಕೊಂತೀನಿ.
ಸರ್, DKಶಿ ನಡೆ ನೋಡಿದ್ರೆ ಇತ್ತೀಚೆಗೆ NDAಗೆಲ್ಲ ಬೆಂಬಲ ಕೊಡೋ ಥರ ಕಾಣಿಸ್ತಾ ಇದೆ.
ಅದು ಯಾಕೋ ನನಗೂ ಗೊತ್ತಿಲ್ಲ, ಶಾಸಕನಾಗಿ ನನಗೂ ಕೂಡ ಗೊತ್ತಿಲ್ಲ. ಅವ್ರು NDA ಬೆಂಬಲ ಕೊಡ್ತಾರೋ ಇಲ್ಲ ಅಪ್ಪ ಕಾಂಗ್ರೆಸ್ ಪಕ್ಷದಲ್ಲಿ ಉಳ್ಕಂತಾರೋ ಅಂತ ನನಗೂ ಗೊತ್ತಿಲ್ಲ. ಅವತ್ತು ಮಧ್ಯೆ ಸೋನಿಯಾ ಗಾಂಧಿ ಅವ್ರ ಮಧ್ಯೆ ಅವ್ರ ಫ್ಯಾಮಿಲಿದಲ್ಲಿ ಏನ್ ನಡೆದಿದೆ ಅಂತ ನಮಗೂ ಗೊತ್ತಿಲ್ಲ, ಅಧಿಕಾರ ಹಂಚಿಕೆದಲ್ಲಿ ಏನ್ ನಡೆದಿದೆ ಅಂತ ಗೊತ್ತಿಲ್ಲ. ಬಹುಶಃ ಅಧಿಕಾರ ಹಂಚಿಕೆದಲ್ಲಿ ಮಾತಾಗಿದ್ರೆ ಬಹುಶಃ ಅವ್ರ ನಡೆ ಒಳ್ಳೇದಂತ ನನಗೆ ಅನ್ಸುತ್ತೆ.
ಅಲ್ಲ ಸರ್, ಏನಾದರೂ ಕಾಂಗ್ರೆಸ್ ಅವ್ರಿಗೆ ಎಚ್ಚರಿಕೆನೋ ಇಲ್ಲ ಥ್ರೆಟ್ ಮಾಡೋದಕ್ಕೇನೋ ಆ ರೀತಿ BJP ಇದು ಮಾಡೋಕ್ಕೆ ಹೋಗ್ತಾರಾ DK Shivakumar?
BJP ಯಾರಾದರೂ ಇನ್ವೈಟ್ ಮಾಡಿದ್ದಾರೆ ಸರ್? ಕರ್ಸ್ಕ
ಯಾಕಂದರೆ ಹಿಂದೂ ಆಗಿ ಹುಟ್ಟಿ ಹಿಂದೂ ಸಾಯ್ತೀನಿ ಅಂತ ಹೇಳ್ತಾ ಇದ್ದಾರೆ ಈಗ.
ಈಗ ಬಹುಶಃ ನನಗೆ ಗೊತ್ತಿದ್ದ ಮಟ್ಟಿಗೆ, ನನಗೆ ಕೆಲವು ಮೂಲ ಮಾಹಿತಿ ಪ್ರಕಾರವಾಗಿ DK Shivakumar ನೊಂದಿದ್ದಾರೆ ಅಂತ ನಮ್ಗೆ ಮಾಹಿತಿ ಬಂದಿದೆ. ತುಂಬಾ ಮನಸ್ಸು ನೊಂದಿದ್ದಾರೆ ಅಂತ ಬಂದಿದ್ದಾರೆ. ಯಾಕಂದ್ರೆ ಎಲೆಕ್ಷನ್ ಟೈಮಲ್ಲಿ ಆ ಟೈಮಲ್ಲಿ ಆ ಥರ ಹೋರಾಡಿ ನಿದ್ದೆ ಇಲ್ಲದೆ ಇದಿಲ್ಲದೆ ಎಲ್ಲ ತನ ಮನ ಎಲ್ಲ ಅರ್ಪಣೆ ಮಾಡಿ ಇವತ್ತು ಅವರ ಅಧಿಕಾರ ಹಂಚಿಕೆ ಬಂದಾಗ ಕೆಲವರೆಲ್ಲ ಎದ್ದು ಈ ಗಾಳಿ ಗುಂಡಾರಿಸ್ತಾರಲ್ಲ, ಎಲ್ಲೋ ಒಂದ್ ಕಡೆ ನೋಡಿದಾಗ ಒಬ್ಬ ಮನುಷ್ಯ ಆಗಿ ಒಬ್ಬ ಮಾನವತ್ವ ಒಂದು ದೃಷ್ಟಿ ನೋಡಿದಾಗ ಎಲ್ಲೋ ಒಂದ್ ಕಡೆ ತುಂಬಾ ನೋವಾಗಿದೆ ಅಂತ ನನಗೆ ಅನ್ಸುತ್ತೆ. ಆ ನೋವಿನ ಎಲ್ಲಿ ತಗೊಂಡು ಹೋಗ್ತಾರೆ ಅಂತ ಈಗ ಈ ಪ್ರಜಾಪ್ರಭುತ್ವ ಎಲ್ರಿಗೂ ಆಸೆ ಇದೆ, ಯಾರು ಸನ್ಯಾಸಿ ಅಲ್ಲ ರಾಜಕಾರಣದಲ್ಲಿ, ಅವ್ರದೇ ಅಂತ ಒಂದು ಬದ್ಧತೆ ಇರ್ತದೆ. ಆ ಬದ್ಧತೆ ಮೂಲಕ ಏನ್ ತಗೊಂಡೋಗುತ್ತೆ ಅನ್ನೋದು ನಾವು ಕಾದ್ ನೋಡ್ಬೇಕು. ಬಹುಶಃ ಇನ್ನು 2 ತಿಂಗಳಲ್ಲಿ ಏನೋ ಒಂದು ಆಗುತ್ತೆ, ಬಟ್ ಕಾದ್ ನೋಡ್ಬೇಕು.
ಅಮಿತ್ ಶಾ ಅವ್ರ ಭೇಟಿ ಈಗ ಆಗಿದೆ ಸರ್, ಮಹಾರಾಷ್ಟ್ರ ಮಾದರಿಯಲ್ಲಿ ಏನಾದ್ರು
ಅದು ಅಮಿತ್ ಶಾ ಭೇಟಿ ಮಹಾರಾಷ್ಟ್ರದಲ್ಲಿ ಅಮಿತ್ ಶಾ ಗೊತ್ತಿಲ್ಲ, ಅಮಿತ್ ಶಾ ಭೇಟಿ ಮತ್ತೆ ಈ ಪ್ರಯಾಗ್ರಾಜ್ ಭೇಟಿ ಇವೆಲ್ಲ ನೋಡಿದಾಗ ಎಲ್ಲೋ ಒಂದ್ ಕಡೆ ನಮಗೂ ಇದೇನಪ್ಪ ಎಲ್ಲೋ ಹೋಗ್ತಿದ್ದಲ್ಲಪ್ಪ ಅನ್ಸುತ್ತೆ. ನೋಡ್ಬೇಕು, ಮುಂದೆ ಕಾದ್ ನೋಡೋಣ ಎಲ್ಲೋಗುತ್ತೆ ಅಂತ ಕಾದ್ ನೋಡೋಣ.
ಸರ್, ಗ್ಯಾರಂಟಿಗಳಿಗೆ ಹಣ ಇಲ್ಲ. ಈಗ CM ಅವರ ಮನೆ ನವೀಕರಣಕ್ಕೆ ಸುಮಾರು 2.5 ಕೋಟಿ ಲೋಕೋಪಯೋಗಿ ಇಲಾಖೆಗೆ ಅನುಮೋದನೆ ಕೊಟ್ಟಿದ್ದಾರೆ ಸರ್. ಗ್ಯಾರಂಟಿಗಳಿಗೆ ಅನುದಾನ ಇಲ್ಲ ಸರ್ ಈಗ.
ಈಗ ನಾನು ಆ ವಿಚಾರಕ್ಕೆ ನಾವು ನೋಡಿದಾಗ ಏನಾಗ್ತಿದೆ ಅಂತ ಗೊತ್ತಿಲ್ಲ. CM ಅವ್ರು ಏನಕ್ಕೆ ಈ ನಿರ್ಧಾರ ತಗೊಂಡ್ರು ಗೊತ್ತಿಲ್ಲ. ತುಂಬಾ ಜ್ಞಾನಿಗಳು, ತುಂಬಾ ಮೆದುವಾಗಿ ಸರ್ಕಾರ ನಡೆಸತಕ್ಕಂಥವ್ರು, ಯಾರಿಗೂ ಸಿಗದೆ ನಡೆಸೋರು. ಬಟ್ ಏನಕ್ಕೆ ಪದೇ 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 ಎಲ್ರಿಗೂ ಈ ತರ ಆಹಾರ ಹಾಕ್ತಾರಂತ CM ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಸರ್, ಈ ಬಾರಿ ಆದರೂ ಏನೋ ನಿರೀಕ್ಷೆ ಮಾಡ್ಬೋದು ಸರ್ ಬಜೆಟ್ನಲ್ಲಿ ಜಿಲ್ಲೆಗೆ?
ಸೊ 100% ನನ್ನ ಕೋಲಾರ ಜಿಲ್ಲೆ ಬಗ್ಗೆ ಅಪಾರವಾದ ಒಂದು ನಂಬಿಕೆ ಇಟ್ಕೊಂಡಿದೀವಿ. ಲಾಸ್ಟ್ ಟೈಮ್ ಕೂಡ ನಮ್ಮ ಮುಖ್ಯಮಂತ್ರಿ ನಮ್ಮನ್ನೆಲ್ಲ ಕೇಳಿದ್ದಾರೆ, ಏನೇನು ಕೊರತೆ ಅಂತ ಕೇಳಿದ್ದಾರೆ. ನಾನು ನೇರವಾಗಿ ಹೇಳಿದ್ದೀನಿ, ಒಂದು ಮಾರ್ಕೆಟ್ ಮತ್ತು ಮೆಡಿಕಲ್ ಕಾಲೇಜ್ ಕೊರತೆ ಇದೆ. ಈಗ ಇರ್ತಕ್ಕಂಥ ಮೆಡಿಕಲ್ ಕಾಲೇಜು ದಂಧೆ ಆಗಿದೆ, ಅದು ತುಂಬಾ ಒಂದು ಅಧ್ವಾನ ಆಗಿದೆ ಮೆಡಿಕಲ್ ಕಾಲೇಜು. ಅದು ಕಾಲೇಜ್ ಅಲ್ಲ, ಅದು ಬೇರೆನೇ ಸಿಟಿ ಮಾರ್ಕೆಟ್ ಆಗಿದೆ ಅಂತ ಹೇಳಿದ್ದೀನಿ. ದಯವಿಟ್ಟು ನಮ್ಮ ಕೋಲಾರ ಜಿಲ್ಲೆ ಮಕ್ಕಳಿಗೆ ಮೆಡಿಕಲ್ ಕಾಲೇಜ್ ಬೇಕು ಅಂತ ಕೂಡ ನಾವು ಹೇಳಿದೀವಿ, ನಾನು ಕೂಡ ಮನವಿ ಕೊಟ್ಟಿದ್ದೀನಿ. ಅದಾದ್ಮೇಲೆ ಈಗ ವಡ್ಡಳ್ಳಿ ಮತ್ತೆ ನಮ್ಮ ಏನು ಕೋಲಾರ ಮಾರ್ಕೆಟು, ವಡ್ಡಳ್ಳಿ ಮತ್ತು ಕೋಲಾರ ಮಾರ್ಕೆಟ್, ಮುಳಬಾಗಿಲು ಮತ್ತು ಕೋಲಾರ ಮಾರ್ಕೆಟು ಇದು ನಮ್ಮ ಸೌತ್ ಇಂಡಿಯಾದಲ್ಲೇ ಪ್ರತಿಷ್ಠಿತ ಮಾರ್ಕೆಟ್, is big ಮಾರ್ಕೆಟ್ಗಳು. ದಯವಿಟ್ಟು ಕೋಲಾರ ಮತ್ತು ಏನು ಮುಳಬಾಗಿಲಿಗೆ ಮಾರ್ಕೆಟ್ ಬೇಕು ಅಂತ ಕೇಳಿದ್ವಿ. 7ನೇ ತಾರೀಕು ನಾನು ಕೂಡ ಕಾದು ನೋಡ್ತಾ ಇದ್ದೆ, ಏನ್ ಕೊಡ್ತಾರೋ ಇಲ್ಲ ಏನಾದ್ರು ಬರೀ ಚಂಬು ಕೊಡ್ತಾರೋ ಇಲ್ಲ ಅಂತ ಕಾದು ನೋಡ್ತಾ ಇದ್ದೆ.
ಯಾರಾದರೂ ಕೇಳಿದ್ದಾರೆ ಸರ್ ನಿಮ್ಗೆ ಏನು ಬೇಕು ಅಂತ? ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು.
ಜಿಲ್ಲಾ ಉಸ್ತುವಾರಿ ಸಚಿವರು ಈಗ ಮೊದಲು ಶ್ರೀರಾಮುಲು ಇದ್ರಲ್ಲ ಸರ್ಕಾರ ನಡೆಸ್ಬೇಕಾದ್ರೆ, ಶ್ರೀರಾಮುಲು ಸರ್ಕಾರ ನಡೆಸ್ಬೇಕಾದ್ರೆ ಈಗ ಇವರು ಒಂಥರ ಶ್ರೀರಾಮಗಿಂತ ಗ್ರೇಟ್ ಆಗ್ಬಿಟ್ಟವ್ರು. ಇವರೆಲ್ಲ ನಮ್ಮನ್ನೆಲ್ಲ ಕೇಳ್ತಾರೆ, ನಮ್ಮನ್ನೇನೊಂದು ಮಾತು ಕೂಡ ಕೇಳಿಲ್ಲ.
ನಿಮ್ಮನ್ನು ಏನು ಕೇಳ್ತಾರೆ?
ನಮ್ಮನ್ನು
ಸರ್, ಆಮೇಲೆ ಈಗ ಜಿಲ್ಲೆ ಇಬ್ಬರು ಶಾಸಕರು ಸರ್, ಅಂದರೆ ಕಾಂಗ್ರೆಸ್ನವರೇ ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವರ ಮೇಲೆ ಆಕ್ಷೇಪ ಅಸಮಾಧಾನ
ಅಸಮಾಧಾನ ವ್ಯಕ್ತಪಡಿಸಿರ್ತಾರೆ
ನಾನು ಮಾಧ್ಯಮದಲ್ಲಿ ತುಂಬಾ ನೋಡ್ತಾ ಇದ್ದೀನಿ.
ವ್ಯಕ್ತಪಡಿಸಿದ್ದಾರೆ ಸರ್.
ಯಾಕಂದ್ರೆ ಈಗ ಕಾಂಗ್ರೆಸ್ ಅಲ್ಲೇ ಜಿಲ್ಲೆದಲ್ಲಿ ಕೆಲವು ಅಸಮಾಧಾನ ಆಗಿರ್ತಕ್ಕಂಥ ವಿಷಯ ನಾನು ನೋಡ್ಪಡ್ತಾ ಇದ್ದೀನಿ. ಸೊ ಆದ್ರೆ ಎಲ್ಲೋ ಒಂದ್ ಕಡೆ ಒಂದು ಮೊನ್ನೆ ನಾನು ಹೇಳಿಕೆ ಕೂಡ ನಮ್ಮ ಇವ್ರು ನೋಡಿ ಬೈರತಿ ಒಂದು ಹೇಳಿಕೆ ಕೂಡ ನೋಡಿದೆ ಸಚಿವರದು, ಯಾರು ಬರ್ಲಿ ಯಾರು ಬರ್ದೇ ಇಲ್ಲಿ ಸರ್ಕಾರಿ ಕ್ರಮ ನಡೆಯೇ ನಡೆಯುತ್ತೆ ಅಂತ ಒಂದು ಮಾತು ಹೇಳುತ್ತೆ. ಒಂದು ಜ್ಞಾಪಕ ಇರಲಿ, ಶಾಸಕರಿದ್ರೆ ಮಾತ್ರ ಸರ್ಕಾರ, ನಾವೆಲ್ಲ ಗೆದ್ದಿರೋದಕ್ಕೆ ನಿಮ್ ಸರ್ಕಾರ ಅದಲ್ವಾ, ನಾವೇ ಇಲ್ಲ ಅಂದ್ರೆ ನಿಮ್ ಸರ್ಕಾರ ಇರ್ತಾ ಇಲ್ಲ ಅದಲ್ವಾ. 224 ಒಂದು ಕೂಡಿ ಸರ್ಕಾರ ಆಗಿರೋದು, ಯಾರು ಇರ್ಲಿ ಯಾರು ಇರದೇ ಇರ್ಲಿ ಅನ್ನೋದನ್ನ ಆ ಮಾತು ತುಂಬಾ ನೋವಾಯ್ತು, ನಮಗೂ ಕೂಡ ನೋವಾಯ್ತು. ನಾನು ಸಚಿವರಿಗೆ ನೇರ ಒಂದು ಮಾತು ಕೇಳ್ತೀನಿ, ನಿಮ್ಮ ಜಿಲ್ಲಾಡಳಿತ ಕರೆಕ್ಟ್ ಆಗಿದ್ಯಾ? ಒಬ್ಬ ಶಾಸಕನಾಗಿ ಇವತ್ತೇ ನನಗೆ ಇನ್ವಿಟೇಷನ್ ಬಂದಿಲ್ಲ,
ಜನಪರ ಉತ್ಸವಕ್ಕೆ.
ಜನಪರ ಉತ್ಸವ ನಾನು ಇನ್ವಿಟೇಷನ್ ಬಂದಿಲ್ಲ ನನಗೆ. ಎಲ್ಲೋ ಬಂದು ನಮ್ಮ ಮನೇಲಿ ಕಾರ್ಡ್ ಕೊಟ್ಟೋಗಿದ್ದಾರೆ, ನಮ್ಮ ಮನೇಲಿ ಕಾರ್ಡ್ ಕೊಟ್ಟೋಗಿದ್ದಾರೆ. ಯಾವ ಸ್ವಾಭಿಮಾನ ಬಿಟ್ಟು ಬರ್ಲಿ? ನೀವಂದ್ರೆ ಇಷ್ಟನೇ, ಸ್ವಾಭಿಮಾನ ಬಿಟ್ಟು ಬದುಕಕ್ಕಾಗುತ್ತಲ್ರು?
ಏನ್ ಮಾಡಿ ಸರ್ ಹಾಗಾದ್ರೆ ದಲಿತ ಶಾಸಕ
DC ಇಲ್ಲಿ ತನಕ ಒಂದು ಫೋನ್ ಮಾಡಿ ಶಾಸಕ ಫೋನ್ ಮಾಡಿಲ್ಲ, ADC phone ಮಾಡಿಲ್ಲ, ಇವ್ರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅವ್ರು ಸಂಬಂಧಪಟ್ಟಿಲ್ಲ ಅವರು ಒಂದು ಫೋನ್ ಮಾಡಿಲ್ಲ. ಅಂತ ಕಾರ್ಡ್ ಬಿಸಾಕ್ ಹೋಗ್ಬಿಟ್ರೆ ಬರಕಂತ ಮಾನ್ಗೆಟ್ಟರು ನಾವು
ಅಲ್ಲ, ನಿಮ್ಮನ್ನು ಹೊರಗಿಟ್ಟು ಏನ್ ಮಾಡೋದಕ್ಕೆ ಕೊಟ್ಟಿದೆ ಸರ್ ಹಾಗಾದ್ರೆ?
ಗೊತ್ತಿಲ್ಲಪ್ಪ. ಅಲ್ಲ ಅಲ್ಲ, ಅವ್ರು ಏನು ಕಿರೀಟ ವಹಿಸ್ಕೊಬೇಕಂತ ಗೊತ್ತಿಲ್ಲ. ಒಂದಂತ ಹೇಳ್ತೀನಿ ನೋಡು, ಯಾರ ಮಗನ ಮದುವೆನೋ ಯಾರ ಮಗನ ಮದುವೆನೋ ಅಲ್ಲ ಇದು, ಹೌದಲ್ವಾ? SCP ಅಂತಂದ್ರೆ ಒಳ ನಮ್ಮ ಮೀಸಲಾತಿ ಸಂಬಂಧಪಟ್ಟ ದುಡ್ಡದು.
ಸರ್ಕಾರ
ನೀವು ನಮ್ಮನ್ನೇ ಕಂಡಮ್ ಮಾಡಿ ನೀವು ಈ ಮಟ್ಟಕ್ಕೆ ಮಾಡ್ತೀವಿ ಅಂತಂದ್ರೆ ಬಹುಶಃ ಮುಂದಿನ ದಿವಸ ನಿಮಗೂ ಕೂಡ ಗೊತ್ತಾಗ್ಬೋದೇನೋ ಗೊತ್ತಿಲ್ಲ. ಬಟ್ ನೀವಂದ್ರೆ ನಿಮ್ಮ ವೈಯಕ್ತಿಕ ನಾನು ಇದು ಮಾಡ್ತಾ ಇಲ್ಲ, ಆದ್ರೆ ನಮ್ಗಾಗಿರ್ತಕ್ಕಂಥ ನೋವು ನಮ್ಗೆ ವ್ಯಕ್ತಪಡಿಸ್ತಾ ಇದ್ದೀವಿ.
ಇಲ್ಲ ಸರ್, ಈಗ
ಇದು ನನಗೂ ಒಂದು ನೋವಿದೆ. ಬೆಳಗ್ಗೆ ನೀವು ಯಾರೋ ಮಾಧ್ಯಮ ಕೇಳಿದ್ರೆ ADC ಅವ್ರು ಕರೆದ್ರೆ ಅಂತ ಹೇಳ್ಬಿಟ್ಟು ತಕ್ಷಣ ಫೋನ್ ಮಾಡಿ ADC ಅವ್ರಿಗೆ DC ಅವ್ರಿಗೆ ಫೋನ್ ಮಾಡಿ ಕೇಳಿದೆ ನಾನು, ನೀವು ನನ್ ಕರೆದಿದ್ರ ಅಂತ.
ನಾವು
ಇಲ್ಲ ಕರೆದಿಲ್ಲ ಅಂತಂದ್ರು. ಇವತ್ತು ಲಕ್ಷಾಂತರ ಗಟ್ಟಲೆ ಕೋಟ್ಯಾಂತರ ರೂಪಾಯಿನ SCP amount ಅಲ್ಲಿ ಯೂಸ್ ಮಾಡ್ಕೊಂಡು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ರಿ. ಯಾವ ಶೋಭೆ ತರಕ್ಕೆ? ನೀವು ನಮ್ಮೂರ್ ಜಾತ್ರೆ ಇದ್ದಾಗ ಕೂಡ ಇಲ್ಲ ನಿಮ್ದು ಕಾರ್ಯಕ್ರಮ, ಅವಮಾನ ಆಯ್ತು ಕಾರ್ಯಕ್ರಮ ಇದು.
ಸರ್, ಜಿಲ್ಲೆಯ 6 ತಾಲೂಕುಗಳಲ್ಲಿ 3 ತಾಲೂಕುಗಳು ಮಾತ್ರ, 3 ತಾಲೂಕುಗಳು ಈ ಮೀಸಲಾತಿ ಬರುವಂಥದ್ದು.
ಮೀಸಲು
ಸೊ ಅವ್ರನ್ನೇ ಪ್ರತ್ಯೇಕವಾಗಿ ಇಟ್ಟು ಕಾರ್ಯಕ್ರಮ ಮಾಡೋಂಥದ್ದು ಉದ್ದೇಶ.
ಮಾಡ್ಕೊಳ್ಳಿ, ಮುಂದಿನ ದಿವಸ ನಾವು ತೋರಿಸ್ಬೇಕಂತ ಮಾಡ್ಕೊಳ್ಳಿ. ಇದು ಏನೇನು ನಡೀತಾ ಅಂತ ಗೊತ್ತಿದೆ, ಜನಕ್ಕೂ ಗೊತ್ತಿದೆ. ನೋಡ್ತೀನಿ, ನಾನು ಪ್ರಜಾಪ್ರಭುತ್ವದ ಶಾಸಕನಾಗಿದ್ದೀನಿ. ಬಹುಶಃ ನೀವು ಕಾಂಗ್ರೆಸ್ ಇರ್ಬೋದು, ನಾನು JDS ಇರ್ಬೋದು, ಪ್ರಜಾಪ್ರಭುತ್ವ ಪ್ರತಿನಿಧಿ ಆಗಿದ್ದೀನಿ. ನಮಗೆ ಗೌರವ ಸಿಕ್ಕಿದ ಜಾಗದಲ್ಲಿ ನಮಗೂ ಜಾಗ ಇದೆ, ಆ ಜಾಗದಲ್ಲಿ ನಾವು ಹೋರಾಟ ಮಾಡ್ತೀವಿ. ಈ ತಪ್ಪು ನೀವು ಮಾಡ್ತಾ ಇರೋದು ಶುದ್ಧ ತಪ್ಪು. ನಿಮ್ಗೆ ಇರ್ಬೋದು, ಸಾಹುಕಾರ್ತನ ಇರ್ಬೋದು, ಇನ್ನೊಂದು ಇರ್ಬೋದು, ಆದ್ರೆ ನಮ್ಮನ್ನು ಬಿಟ್ಟು ಮಾಡ್ತಕ್ಕಂಥ ಕಾರ್ಯಕ್ರಮಗಳಿದಾವಲ್ಲ, ತುಂಬಾ ತಪ್ಪಾಗುತ್ತೆ, ಇದು ಖಂಡಿತ ತಪ್ಪಾಗುತ್ತೆ.
ಸರ್, ಕಾಂಗ್ರೆಸ್ನಲ್ಲಿರೋ ಗುಂಪುಗಾರಿಕೆ ಏನಾದ್ರು ನಿಮಗೂ ಎಫೆಕ್ಟ್ ಆಗ್ತಾ ಇದೆ ಅಂತ?
ನಮಗೆ ಖಂಡಿತ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಗುಂಪುಗಾರ ಕಡಾ ಖಂಡಿತವಾಗ್ಲಿ ನೇರವಾಗಿ ಹೇಳ್ತೀನಿ, ನಿಮ್ಮಿಂದ ಕೋಲಾರ ಜಿಲ್ಲೆ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ. ಬೇರೆ ನೇರ ಅಲ್ಲ, ನಿಮ್ಮಿಂದಲೇ, ನಿಮ್ಮಿಂದಾನೆ. ನಿಮ್ಮೆಲ್ಲಾ ಶಾಸಕರು ಒಗ್ಗಟ್ಟಾಗಿ ಎತ್ಕೊಂಡು CM ಅಲ್ಲಿ ಬಿದ್ರೆ ಕೊಡಲ್ವಾ CM? ನಿಮ್ಮನ್ನ ಒಗ್ಗಟ್ಟಿಲ್ವಾ? ಕೋಲಾರ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕಂತ ನಿಮ್ಗೆ ಏನಿಲ್ವಾ? ನಿಮ್ಗೆ ಆ ಬದ್ಧತೆ ಇಲ್ವಾ ನಿಮ್ಗೆ? ನಿಮ್ಮಲ್ಲೇ ಒಳಗುಂಪುಗಾರಿಕೆ ಇಟ್ಕೊಂಡು ಇನ್ನೊಬ್ಬರ ಬಗ್ಗೆ ಬಟ್ಟಾಕಿ ತೋರಿಸ್ತೀರಿ. ನಾನು ಹೇಳ್ತೀನಿ, ನಾನು ವೈಯಕ್ತಿಕ ಹೇಳ್ತೀನಿ, ಒಬ್ಬ ADCಗೆ ಪ್ರಶ್ನೆ ಮಾಡ್ತೀನಿ, ಒಬ್ಬ DC ಪ್ರಶ್ನೆ ಮಾಡ್ತೀನಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪ್ರಶ್ನೆ ಮಾಡ್ತೀನಿ. ನಾನು ಕರೆದಿದ್ರ ನೀವು?
ಮನೆಗೆ ಬಂದು ಕಾರ್ಡ್ ಕೊಟ್ಟೋಗಿದ್ದೀನಿ ಅಂದ್ರೆ ಬೇರೆ ಕಾಂಗ್ರೆಸ್ ಅವ್ರಿಗೆಲ್ಲ ಫೋನ್ ಮಾಡಿ DC ಕರಿತೀರಿ ಅಂದ್ರೆ JDS ಅವ್ರದ್ದು ನಿಮ್ಗೆ ಅಷ್ಟು ನಿಮ್ಗೆ ಒಂದು ಸಲುಕು ಇದೆಯಾ?
ನಿಮ್ಮನ್ನು ವಿಶ್ವಾಸಕ್ಕೆ ತಗೊಂಡಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತಲ್ಲ ಸರ್.
ಸರ್? ಎಲ್ಲರನ್ನೂ ವಿಶ್ವಾಸ ತಗೊಂಡ್ರೆ ಖಂಡಿತ ಮಾಡ್ಬೋದಿತ್ತು, ಖಂಡಿತ ಮಾಡ್ಬೋದಿತ್ತು. ಅದಲ್ವಾ? ನನಗೆ ಗೊತ್ತಿಲ್ಲ. ಅವತ್ತು KDP meeting ಇತ್ತು. ನಮ್ಮ ತಹಸೀಲ್ದಾರ್ ಅವರು ಒಂದು ಇವರಿಗೆ AC ಒಂದು ಮಾತು ಹೇಳಿದ, ಅಲ್ಲಿ ತನಕ ನನಗೆ ಆ ಕಾರ್ಯಕ್ರಮ ಬಗ್ಗೆನೂ ಗೊತ್ತಿಲ್ಲ, ಪೂರ್ವ ಸಭೆ ಬಗ್ಗೆ ಗೊತ್ತಿಲ್ಲ.
ಸರ್, ಇತ್ತೀಚೆಗೆ ಕೋಮುಲ್ ಹಗರಣ ಆಗ್ಬೋದು ಮತ್ತು DC bank ಸಂಬಂಧಪಟ್ಟಂಗೆ ರಾಜಕಾರಣ ಮಾಡ್ತಾ ಇದ್ದಾರೆ, ಕೆಲವರ ಇದರಲ್ಲಿ ಹಿಡಿತದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಆರೋಪ
ಕಾಂಗ್ರೆಸ್ನವರೇ
ನಾನು ನಮ್ಮ DC ಅವರು ಬಂದಿದ ತಕ್ಷಣ ನಾನು ಪ್ರಬುದ್ಧರು ಅನ್ಕೊಂಡೆ.
ಮಾಡಿದ್ರು.
ನಾನು ತುಂಬಾ ವಿದ್ಯಾವಂತರು, ಚಾಮರಾಜನಗರದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ, ಪ್ರಬುದ್ಧರು ಅನ್ಕೊಂಡೆ. ಯಾಕಿದು ಈ ತರ ಅವ್ರು ಪಂಗಡಕ್ಕೆ ಒಳಗಾಗ್ತಾರ ನನಗೂ ಅರ್ಥ ಆಗ್ತಾ ಇಲ್ಲ. ಯಾಕೆ ಒಂದೇ ಗುಂಪಿಗೆ ಮೀಸಲಾತಿ ಆಗ್ತಾರ ಅಂತ ನನಗಂತೂ ಅರ್ಥನೇ ಆಗ್ತಾ ಇಲ್ಲ. ಏನಕ್ಕೆ ಇದಾಗ್ತದೆ ನನಗೂ ಅರ್ಥ ಆಗ್ತಾ ಇಲ್ಲ. ಅದು DC ಅವರು ಲಾಸ್ಟ್ ಡೇ ಪ್ರೋಗ್ರಾಮ್ ಮಾಡಿ ಬನ್ನಿ ಇವಾಗಾದ್ರೂ ಬನ್ನಿ ಅಂತ ಕರೀತಾರೆ. ಈ ಬೀಗ್ರೂಟ್ಗೆ ಬನ್ನಿ ಅಂತ ಕರೆದಂಗೆ, ಮದುವೆಗೆ ಬಂದಿಲ್ಲ ಬೀಗ್ರೂಟ್ಗಾದ್ರೂ ಬನ್ನಿ ಅಂತ ಕರೆದಂಗಿದ್ದಾರೆ.
ಅದಾದ
ಅದಲ್ವಾ? ನಾನು ಕೇಳಿದೆ, ನೀವು ನಮ್ಮನ್ನು ಕರೆದಿದ್ರೆ ಅದನ್ನ ಮರ್ತೋದೆ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ ಇದು? ನಮಗೂ ಸ್ವಾಭಿಮಾನ ಇದೆಯಲ್ಲ, ಮರ್ಯಾದೆ ಇದೆಯಲ್ಲ. ನಮ್ ಚಿಕ್ಕ ಪಕ್ಷ ಇರ್ಬೋದು, ಮರ್ಯಾದೆ ಇದೆಯಲ್ಲ. ಮರ್ಯಾದೆ ಬಿಟ್ಟು ಕಾರ್ಯಕ್ರಮ ಬರೋಕ್ಕಾಗುತ್ತಾ? ಖಂಡಿತವಾಗ್ಲಿಲ್ಲ. ಅದಲ್ವಾ? ಅದು ನಮ್ಮ MP ಅವ್ರು ಹೋಗಿದ್ದಾರೆ, ಅದು ಉದ್ಘಾಟನೆಗೆ ಹೋಗಿ ಬಂದವ್ರೆ. ಅವ್ರು ಯಾವ ಕರೆದ್ರು ಹೋಗ್ತಾ ಇರ್ತಾರೆ. ಅವ್ರಿಗೇನು ಯಾವ ಕಾರ್ಯಕ್ರಮ ಅಂತಿಲ್ಲ, ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ನಾನು ಹೇಳಿದೆ, ಪಾಪ ಅವ್ರಿಗೆ ಗೊತ್ತಿಲ್ಲ, ಗೊತ್ತಿದ್ರೆ ಹೋಗ್ತಾ ಇರ್ಲಿಲ್ಲ ಅವರು ಹೋಗ್ತಾ ಇರ್ಲಿಲ್ಲ. ಗೊತ್ತಾದ್ಮೇಲೆ ಮತ್ತೆ ಹೇಳೋದು ನನ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರು. ಅದರಿಂದ ಅವ್ರಿಗೂ ಕೂಡ ಒಬ್ಬ ಪಿಡಿಯನು ಯಾರು ರೆವಿನ್ಯೂ ಇನ್ಸ್ಪೆಕ್ಟರ್ ಕೊಟ್ಟೋಗಿದ್ದಾರೆ. ಒಬ್ಬ MPಗೆ ರೆವಿನ್ಯೂ ಇನ್ಸ್ಪೆಕ್ಟರ್ PW ಕೊಡೋದು ನಮ್ಗೆ.
ಸ್ವಾಗತ ಸಮಿತಿ ಇತ್ತು ಸರ್, ಅದಕ್ಕೆ
ಸ್ವಾಗತ ಕಮಿಟಿ ಇತ್ತು, ಪ್ರೋಟೋಕಾಲ್ ಕಮಿಟಿ ಇತ್ತು. ಆ ಪ್ರೋಟೋಕಾಲ್ ಕಮಿಟಿ ವಹಿಸ್ಬೇಕಾಗಿತ್ತು, ಸ್ವಾಗತ ಕಮಿಟಿಗಿತ್ತು. ಅವ್ರು ಬಂದು ನಮ್ಗೆ ಇನ್ವೈಟ್ ಮಾಡೋದು ಧರ್ಮ, ಅದು ಪ್ರೋಟೋಕಾಲ್ ಅಂತಾರೆ. ಅದು ಇದೇ ಅದು ಅಧಿಕಾರ ಪರಮಾವಧಿ ಬಂದಾಗ ಅದು ಇದೇ ತರ ಆಗೋದೆಲ್ಲ ಆಗೋದು. ಒಳ್ಳೇದಾಗ್ಲಿ. ಬಹುಶಃ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಯಾವ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದು ನಡೆಸ್ಕೊಂಡಿಲ್ಲ. ಓಪನ್ ಹೇಳ್ತೀನಿ, ನಾನು ಕೂಡ 7 ವರ್ಷದಿಂದ 8 ವರ್ಷ ರಾಜಕಾರಣ ನೋಡ್ತಿದ್ದೀನಿ. ಯಾವ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಉಸ್ತುವಾರಿ ಸಚಿವರು ಈ ತರ ಕಂಡಮ್ ನಡೆಸ್ಕೊಂಡಿಲ್ಲ. ಯಾರು ಬರ್ಲಿ ಯಾರು ಬರ್ಲಿ ಸರ್ಕಾರಿ ಕ್ರಮ ಹಾಕಿದ್ರೆ ಇದು ಕೋಲಾರ ಜಿಲ್ಲೆ ಆ ಮಟ್ಟಕ್ಕೆ ಸಂಬಂಧಪಟ್ಟಿಲ್ಲ. ಇದು
DCC ಬ್ಯಾಂಕಲ್ಲಿ ಹೆಣ್ಮಕ್ಳಿಗೆ ಲೋನ್ ಸಿಗ್ತಾ ಇಲ್ಲ ಸರ್.
ಸಾಕಷ್ಟು ಸವಾಲುಗಳಿದಾವೆ. ಜಿಲ್ಲೆ ಜಲವಂತ ಸಮಸ್ಯೆಗಳು ಸಾಕಷ್ಟು ಇದಾವೆ. DCC bank super seed ಆಗಿದೆ.
ಕಿವಿಗೆ ಹಾಕ್ಕೊತೀನಿ ಸಚಿವರು.
ಹೆಣ್ಮಕ್ಳಿಗೆ ಲೋನ್ ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ನಿಮ್ ಗಮನ ಇಲ್ಲ. ಅರ್ಥ ಆಯ್ತು ನಿಮ್ಗೆ? ಅದ್ರ ಬಗ್ಗೆ ನಿಮ್ ಗಮನ ಇಲ್ಲ. ಆಯ್ತಲ್ಲ? KMF election ನಡಿಬೇಕು, ಅದ್ರ ಬಗ್ಗೆ ನಿಮ್ ಗಮನ ಇಲ್ಲ. ಡೈರಿ ಹಾಳಾಗ್ತಿದೆ, ಗಮನ ಇಲ್ಲ. ಅರ್ಥ ಆಯ್ತು ನಿಮ್ಗೆ? ಅಭಿವೃದ್ಧಿ ಕುಂಠಿತವಾಗುತ್ತೆ, ಗಮನ ಇಲ್ಲ.
ಹಾಗೆ
ನಗರಾಭಿವೃದ್ಧಿ ಸಚಿವರು ನೀವೆಲ್ಲಿ ದುಡ್ಡು ಹಾಕಿದ್ರೆ ನಮ್ಮ ಎಲ್ಲಿ ಸ್ಪೆಷಲ್ ಫಂಡ್ ನಮ್ ಡಿಸ್ಟ್ರಿಕ್ಟ್ ಕೊಟ್ಟಿದ್ರೆ ನೀವೇ ಹೇಳ್ಬೇಕಾಗ್ತದೆ. ಯಾರು ವಿಷಯ ತಗೊಂಡು ನೀವೇ ಹೇಳ್ಬೇಕಾಗುತ್ತೆ. ಇವೆಲ್ಲ ಬಿಟ್ಟು ನೀವು ಇಲ್ಲಿಂದ ಬೆಂಗಳೂರು ರಾಜಕಾರಣ ಬಂದು ಕೋಲಾರ ಮಾಡಕ್ ಬರ್ತಾ ಇದ್ದೀರಿ. ಒಳ್ಳೇದಾಗ್ಲಿ.
ಶಾಸಕರು ಶಾಸಕರು ಭ್ರಷ್ಟಾಚಾರದ
ನಾವೆಲ್ಲ ಕೇಳೋದು ಒಂದೇ, ಸಚಿವರಿಗೆ, ಜಿಲ್ಲಾ ಸಚಿವರು ಕೇಳೋದು ಒಂದೇ, ಏನ್ ಗೊತ್ತಾ, ಒಂದು ರೆಸ್ಪೆಕ್ಟ್.
ಶಾಸಕರ ವಿರುದ್ಧನೇ ಶಾಸಕರು ಭ್ರಷ್ಟಾಚಾರದ ಆರೋಪ ಮಾಡ್ತಾ ಇದ್ದಾರೆ ಸರ್.
ನಾವು ತಮಾಷೆ ನೋಡ್ತಾ ಇದೀವಿ, ಹೆಂಗೆ ಅಂತಂದ್ರೆ ಅವ್ರು ಕಚಾಡ್ತಾವ್ರೆ, ಎಲ್ಲಿ ಕಾಂಗ್ರೆಸ್ನ ಭಯಂಕರ ಕಚಾಡ್ತಾವ್ರೆ, ನೋಡ್ತಾ ಇದೀವಿ, ಆಯ್ತು ಕಚಾಡ್ರಿ ಕಚಾಡ್ರಿ ಅಂತ, ಆಯ್ತಲ್ವಾ?
ಕೊಚ್ಚಮಂಗಲ
ಸರ್ಕಾರ ನಿಮ್ದು, ಪೆನ್ ನಿಮ್ದು, ಪೇಪರ್ ನಿಮ್ದು, ಕಚಾಡ್ತಾ ಇದೀವಿ. ಆ ಜನ ಹೆಂಗ್ ನಗಿತಾವ್ರ ಅಂತ ನಗ್ಬಾರ್ದು ಪಾಡೋ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಕುಯ್ಯೋ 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 ಅಂತ ಹೋಗ್ತಿದ್ರಲ್ವಾ, ನಿಮ್ಗೆ ಗೊತ್ತಾಗ್ತಾ ಇಲ್ಲ.
ರೈತರ ಸಮಸ್ಯೆ ಹಾಳಾಗ್ತಾ ಇದೆಯಲ್ಲ ಸರ್, ನೀವು ಧ್ವನಿ ಎತ್ಬೋದಲ್ಲ ಸರ್?
100%, 100%. ಎಷ್ಟೊಂದು ಸಮಸ್ಯೆಗಳು ಜಿಲ್ಲೆದಲ್ಲಿ ಅಂತಂದ್ರೆ ಅಷ್ಟೊಂದು ಸಮಸ್ಯೆಗಳಿದಾವೆ. ಆ ಸಮಸ್ಯೆಗಳ ಬಗ್ಗೆ ಒಬ್ರಿಗೂ ಜ್ಞಾನ ಇಲ್ಲ, ಒಬ್ರಿಗೂ ಜ್ಞಾನ ಇಲ್ಲ. ಯಾವಾಗ್ಲೋ ವರ್ಷಕ್ಕೆ ಎರಡು ಸಲ KDP meeting ಮಾಡ್ತಾರೆ, ಅವ್ನ್ ಬಿಟ್ಟು ಇವ್ನ್ ಬಿಟ್ಟು ಇವ್ರು ಯಾರೋ ಡೈ ನಡಿ ಅಷ್ಟೇ. ಸಮಸ್ಯೆಗಳೇನು, ಎಲ್ಲಿದೆ, ಯಾವ ರೀತಿ ಇದೆ, ಯಾವುದು ನಡೀತಾ ಇಲ್ಲ.
ಸರ್, ಈಗ ಅಧಿಕಾರಿಗಳು ಲೂಟಿ ಹೊಡಿತಾ ಇದ್ದಾರೆ ಅಂತ ಒಂದು ಆರೋಪ ಇದೆ ಸರ್.
ಹಿಡಿತಾ ಇಲ್ಲ
ಹಿಡ್ತಾ ಇಲ್ಲ ಅಂತ
ಇದೇನಾಗುತ್ತೆ, ಅಪ್ಪ ಅಮ್ಮ ಮನೆ ಯಾವಾಗ ಕಂಟ್ರೋಲ್ ತಪ್ಪುತ್ತೆ, ಮೆಂಬರ್ಸ್ ಅದ ಕಂಟ್ರೋಲ್ ತಪ್ಪುತ್ತಾರೆ. ಇವತ್ತು ಕೋಲಾರ ಜಿಲ್ಲಾ ಆಡಳಿತ ಇದೇ ರೀತಿ ಆಗ್ತಾ ಇದೆ, ಇದೇ ರೀತಿ ಆಗ್ತಾ ಇದೆ. ಕೋಲಾರ ಜಿಲ್ಲಾ ಆಡಳಿತ ಇದೇ ರೀತಿ ಆಗ್ತಾ ಇದೆ. ಉಂಡೋನ್ ಮನೆ ಕಣ್ಣೋನ್ ಜಾಣ ಅಂದ್ಬಿಟ್ಟು ಅದು ಆ ಲೆವೆಲ್ ತಗೊಂಡ್ ಹೋಗ್ತಾರೆ. ನಮ್ ಕಣ್ಮುಂದೆ ಕಾಣಿಸ್ತಾ ಇದೆ, ನಾವು ಸುಳ್ಳು ಹೇಳೋದು ಬೇಡ, ನಮ್ ಕಣ್ಮುಂದೆ ಕಾಣಿಸ್ತಾ ಇದೆ. ಅದರಿಂದ ಆದಷ್ಟು ಬೇಗ ಕಾಂಗ್ರೆಸ್ ಶಾಸಕರು ಹಾಗೂ ಕಾಂಗ್ರೆಸ್ ಮಂತ್ರಿಗಳು ಎಚ್ಚೆತ್ಕೊಂಡು ಆದಷ್ಟು ಬೇಗ ನಮ್ಮ ಜಿಲ್ಲೆಯ ಅಭಿವೃದ್ಧಿ ಕಡೆ ಗಮನ ಕೊಡ್ತೀರಂತ ಒಬ್ಬ ಕಿರಿಯ ಶಾಸಕನಾಗಿ, ಹೊಸ ಶಾಸಕನ ನಿಮಗೆ ಕೈ ಮುಗಿದು ಕೇಳ್ತಾರೆ.
ಓಕೆ ಸರ್,
ಸರ್, ಇದ್ರ ಬಗ್ಗೆ ನಿಮ್ದು ಹೋರಾಟ ಏನಾದ್ರು ಇರುತ್ತೆ ಸರ್? ನಿಮ್ದು
ಯಾವುದು
ಸರ್ಕಾರಕ್ಕೆ.
ಸರ್ಕಾರದ ವಿರುದ್ಧ,
ಸರ್ಕಾರದ ವಿರುದ್ಧ ನನ್ನ ಪಕ್ಷ,
ಜಿಲ್ಲಾ ಉಸ್ತುವಾರಿ ಸಚಿವರು ಕಾಂಗ್ರೆಸ್ ಶಾಸಕರ ವಿರುದ್ಧ ಏನಾದ್ರು?
ನಮ್ಮ ಪಕ್ಷ ತೀರ್ಮಾನ ಆಗ್ತಾ ಇದೆ, ಪಕ್ಷ ತೀರ್ಮಾನ ಮಾಡಲಿ, ನೋಡೋಣ ಮುಂದೆ ಏನ್ ತೀರ್ಮಾನ ತಗೊಂತಾರೋ ಪಕ್ಷಕ್ಕೆ ನಮ್ಮ ಮುದ್ರಾಗ್ತೀವಿ.
ಸರ್ ನೀವು ಮಾತಾಡಿ, ನೀವು ಮಾತಾಡಿ.
ನೀವೆರಡು ಮಾತಾಡಿ ಸರ್.
ಜಾತ್ರೆ ಅದು ಮಾತಾಡಿ ಸರ್.